ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶು. ನುಗ್ಗೆ ಸೊಪ್ಪೊಂದು ಪೌಡರ್ ಖಾಲಿಯಾಗಿತ್ತು, ಅದನ್ನು ಕೂಡ ಒಣಗಾಕ್ತಿದ್ದೀನಿ. ಅದು ಕಂಪ್ಲೀಟಾಗಿ ನೀಟಾಗಿ ಬಿಸಿಲಲ್ಲಿ ಒಣಗಬೇಕು. ಅದಾದಮೇಲೆ ಪೌಡ್ರು ಮಾಡಿ ಎತ್ಕೊಂಡು ಬೆಳಗ್ಗೆ ಟೈಮ್ ಅರ್ಲಿ ಮಾರ್ನಿಂಗ್ ಕುಡಿತೀನಿ. ಇದು ನಾನು ಡಯಟ್ ಸ್ಟಾರ್ಟ್ ಮಾಡಿದಾಗ ತಿಳಿಸ್ಕೊಡ್ತೀನಿ ಯಾವ ರೀತಿ ಕುಡಿಬೇಕು ಏನು ಅಂತ. ಹಾಗೆ ಅಕ್ಕಿ ಕೂಡ ಸೋಸ್ಕೊಬೇಕಿತ್ತು. ಇನ್ನು ಹಬ್ಬ ಬಂತಲ್ಲ, ಪಿತೃಪಕ್ಷ ಬಂತು, ಇನ್ನು ಹಬ್ಬದ ಕ್ಲೀನಿಂಗಲ್ಲಿ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ಸೋಸಿಟ್ಕೊಂಬಿಡೋಣ ಅಂತ ಅದನ್ನು ಕೂಡ ಸೋಸ್ಕೊತಿದ್ದೆ. ಇದರಲ್ಲಿ ಗಂಡು ಬೀಜ ಅಂತ ಇರುತ್ತೆ, ಅದನ್ನು ತೆಗಿಬೇಕು. ನೀಟಾಗಿ ತೆಗೆದು ಕೇರಿ ಒಂದು ಬಾಕ್ಸಿಗೆ ಎತ್ತಿಟ್ಕೊಬೇಕು. ಒಂದು ಮೂವತ್ತರಿಂದ ಮೂವತ್ತೈದು ಕೆ ಜಿನೇ ಸೋಸ್ಕೊತೀನಿ ಬಾಕ್ಸ್ ಆಗಷ್ಟು. ಹಾಗೆ ನನ್ನ ಜೊತೆಗೆ ಸೋಸೋಕ್ಕೆ ಅಂತ ಅಜ್ಜಿ ಕೂಡ ಬರ್ತಾರೆ. ಅವರೊಂದು ಅರವತ್ತು ವರ್ಷದಿಂದ ನಮ್ಮ ಮನೆಗೆ ಈ ಥರ ರಾಗಿ ಆಗಿರ್ಬೋದು, ಅಕ್ಕಿ ಇದನ್ನೆಲ್ಲ ಸೋಸ್ಕೊಡ್ತಾರೆ. ಇವರನ್ನೇ ದೇವಜ್ಜಿ ಅಂತ. ಇವರಿಂದನೇ ನಾನು ಅಕ್ಕಿ ಕೇರೋದು ಕಲ್ತ್ಕೊಂಡಿದ್ದು. ನನಗೆ ಈ ಥರ ಎಲ್ಲ ಕೇರೋದಾಗಲಿ ಮಾಡೋದಕ್ಕಾಗಲಿ ಬರ್ತಿರಲಿಲ್ಲ. ಈ ಅಜ್ಜಿ ಎಲ್ಲ ಕಲ್ತಿರಬೇಕು, ಈ ಥರ ಕೇರೋದಾಗಲಿ ಅಕ್ಕಿ ಸೋಸೋದಾಗಲಿ ಅಂತ ಹೇಳ್ತಿದ್ರು. ಅವರಿಂದನೇ ಕಲ್ತಿದ್ದು. ಹಾಗೆ ಎಲ್ಲ ಕೇರಿ ಸೋಸಿ ಎಲ್ಲ ಬಾಕ್ಸಿಗೆ ಎತ್ತಿಟ್ಕೊಂಡು ಫ್ರೆಶಪ್ ಆಗಿ ಸಂಜೆ ಮೇಲೆ ಇನ್ನಿವತ್ತು ಲಾಸ್ಟು ನಾವು ಚಿಕನ್ ಮಾಡೋದು. ಇನ್ನು ನವರಾತ್ರಿ ಬರ್ತಿದೆ, ಅದರಿಂದ ಮಾಡೋಕ್ಕೆ ಹೋಗಲ್ಲ ಮನೇಲಿ ಒಂದು ಹದಿನೈದು ದಿನ. ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಡುಗೆ ಮನೆಗೆ ಬಂದು ಎಲ್ಲ ಪ್ರಿಪೇರ್ ಮಾಡ್ಕೋತಿದ್ದೆ. ಇವತ್ತು ಮ್ಯಾರಿನೇಟ್ ಮಾಡಿರೋ ಚಿಕನ್ ಬಿರಿಯಾನಿ ಮತ್ತು ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ನಾನು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನಾನು ಪ್ರತಿಯೊಂದು ಚಿಕನ್ ಐಟಮ್, ಮಸಾಲೆ ಐಟಮ್ಗಳು ಮಾಡಬೇಕು ಅಂತ ಅಂದಾಗ ಕಲರ್ಗೋಸ್ಕರ ನಾನು ಇಲ್ಲಿ ಬ್ಯಾಡಗಿನ ಹುರ್ಕೊಂಡು ಅದು ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಹಾಕ್ಕೊತೀನಿ. ಚಿಕನ್ ಕಲರಾಗಿ ಬರುತ್ತೆ ಅಂತ, ಹಾಗೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ ಅಂತ. ಖಾಲಿ ಆಗಿತ್ತು, ಅದನ್ನು ಕೂಡ ಈಗಲೇ ಮಾಡಿಟ್ಕೊಳ್ಳೋಣ ಅಂತ ಇಟ್ಕೊಂಡೆ. ಇಲ್ಲಿ ನಾವು ಡ್ರೈ ರೋಸ್ಟ್ಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದೆರಡು ಸ್ಪೂನ್ ಧನ್ಯ, ಚಕ್ಕೆ, ಒಂದು ಐದು ಒಣಮೆಣ್ಸಿನ್ಕಾಯಿ ಅಂದರೆ ಗುಂಟೂರು ಮೆಣಸಿನ್ಕಾಯಿ, ಬ್ಲ್ಯಾಕ್ ಪೆಪ್ಪರ್. ಇಲ್ಲಿ ನಾವು ಮೇನು ಹಾಕ್ಕೊಬೇಕಾಗಿರೋದು ಏಲಕ್ಕಿ ಒಂದು, ಗ್ರೀನ್ ಏಲಕ್ಕಿ ಒಂದು ಐದು. ಅದನ್ನು ಮಾತ್ರ ಮಿಸ್ ಮಾಡಬೇಡಿ, ಅದು ಫ್ಲೇವರ್ ಬೇಕಾಗಿರೋದೇ, ಅದು ತುಂಬ ಚೆನ್ನಾಗಿರುತ್ತೆ. ಗ್ರೈಂಡ್ ಮಾಡಿ ಎತ್ತಿಟ್ಕೊಂಡು, ಇದು ಡ್ರೈ ರೋಸ್ಟ್ ಆಗಿರೋದ್ರಿಂದ ತುಂಬ ಈರುಳ್ಳಿ ಏನು ಬೇಕಾಗಿರಲ್ಲ, ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ. ಗ್ರೈಂಡ್ ಆಯಿತು. ಅದು ಬ್ಯಾಡಗಿ ಪೌಡರ್ ಕೂಡ ಎತ್ತಿಟ್ಕೊತಾ ಇದ್ದೀನಿ. ಈಗ ಒಂದು ಪ್ಯಾನ್ ಇಟ್ಟು ತುಪ್ಪ ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ, ಒಂದು ಎರಡು ಸ್ಪೂನ್ ಆಯಿಲ್ ಹಾಕ್ಕೊತೀನಿ. ಕೊನೇಲಿ ನಾವು ಬಟರ್ ಕೂಡ ಹಾಕ್ಕೊಬೋದು, ಬಟರಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗಾಗಲೇ ನಾವು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ವಲ್ಲ, ಅದು ಸ್ವಲ್ಪ ತಣ್ಣಗಾಗಿದೆ, ಅದನ್ನು ಕೂಡ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಒಂದೆರಡು ಚಿಲ್ಲಿ, ಒಂದಿಡೀ ಕರಿಬೇವು. ಕರಿಬೇವಂತೂ ನಾನು ಯಾವ ಚಿಕನ್ ಫ್ರೈ ಆಗಲಿ ಚಿಕನ್ ರೋಸ್ಟ್ ಆಗಲಿ ಯಾವುದಕ್ಕೂ ಮಿಸ್ ಮಾಡಲ್ಲ, ಅದು ಬೇಕೇ ಬೇಕು, ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ ಕೂಡ. ಇಲ್ಲಿ ಒಂದು ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಅರಿಶಿನ ಮತ್ತು ಒಂದು ಸ್ಪೂನ್ ರುಚಿ ನೀಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ಈಗ ನಾನಿಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ನೀಟಾಗಿ ಅದು ಮಿಕ್ಸ್ ಮಾಡಿ ನೀರು ಸುಂಡೋವರೆಗೂ ಬಿಡಬೇಕು. ಒಂದು ಟ್ವೆಂಟಿ ಮಿನಿಟ್ಸ್ ಬೇಕಾಗುತ್ತೆ ಸುಂಡೋದಕ್ಕೆ. ಒಳ್ಳೆ ಘಮ ಬರ್ತಿತ್ತು ನೋಡಿ, ಸುತ್ತ ನೀರು ಬಿಟ್ಕೊಂಡಿದೆ, ಇನ್ನೊಂದು ಹತ್ತು ನಿಮಿಷ ಬೇಕು. ಈಗ ಕಂಪ್ಲೀಟಾಗಿ ನೀರು ಸುಂಡಿ ಸುತ್ತ ಹಂಗೆ ಆಯಿಲ್ ಬಿಟ್ಟಾಗ ನಾವು ಆಗಲೇ ಪೌಡರ್ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಅದನ್ನು ಪೂರ್ತಿ ಹಾಕ್ಕೊತಾ ಇದ್ದೀನಿ. ನಾವು ಬೇಕು ಅಂತ ಅಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡಿಕೊಂಡು ಎತ್ತಿಟ್ಕೊಬೋದು ಕೂಡ. ನಾನಿಲ್ಲಿ ಆಗಾಗ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಈಗ ಒನ್ ಟೈಮ್ಗೆ ಆಗಷ್ಟು ಮಾಡ್ಕೊಂಡಿದ್ದೀನಿ. ಪೂರ್ತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು ನೀಟಾಗೆ. ಒಳ್ಳೆ ಕಲರ್ಗೋಸ್ಕರ ಬ್ಯಾಡಗಿ ಪೌಡರ್ ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಕೊನೆಯಲ್ಲಿ ಒಂದು ನಿಂಬೆಹಣ್ಣು. ಚಿಕನ್ ಎಲ್ಲ ಆಗಲೇ ಸಾಫ್ಟಾಗಿ ಬೆಂದಿರುತ್ತೆ, ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಹಾಕೊಳ್ಳೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಕುದಿಯೋಕೆ ಬಿಟ್ಬಿಟ್ರೆ ಅದು ರೆಡಿ ಆಗುತ್ತೆ. ಹಾಗೆ ನಾನಿಲ್ಲಿ ಬಿರಿಯಾನಿ ಕೂಡ ಮಾಡ್ಕೊತಾ ಇದ್ದೀನಿ. ಇವತ್ತು ಬಿರಿಯಾನಿದು ಏನು ಸ್ಪೆಷಲ್ ಅಂದರೆ ಮ್ಯಾರಿನೇಟ್ ಮಾಡಿ ಮಾಡ್ಕೊತಾ ಇದ್ದೀನಿ. ಒಂದು ಮೂರು ಸ್ಪೂನ್ ತುಪ್ಪ, ಒಂದೆರಡು ಸ್ಪೂನ್ ಎಣ್ಣೆ, ಜಾಸ್ತಿ ಏನು ಬಿಟ್ಕೊಳ್ಳಲ್ಲ ಎಣ್ಣೆ, ತುಪ್ಪನೇ ಹಾಕ್ಕೊತೀನಿ. ನೀವು ನೋಡಿರ್ಬೋದು ನನ್ನ ಓಲ್ಡ್ ವೀಡಿಯೋದಲ್ಲೆಲ್ಲ ನಾನು ಎಲ್ಲದಕ್ಕೂ ತುಪ್ಪನೇ ಬಳಸ್ತೀನಿ ಅಂತ. ಪಲಾವ್ ಎಲೆ, ಕಸ್ತೂರಿ ಮೆಥಿ, ಸಮುದ್ರದ ಹೂವು, ಮರಾಠಿ ಮೊಗ್ಗು, ಅನಾನಸು ಹೂವು ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಎಣ್ಣೆಲಿ ಘಮ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಒಂದೆರಡು ಚಿಲ್ಲಿ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಅಲ್ಲಿ ಪಾಪು ಏನೋ ತುಂಟತನ ಮಾಡ್ತಿದ್ದ, ಅದೇನು ಮಾಡ್ತಾಯಿದ್ದಾನೆ ಅಂತ ನಾನು ನೋಡಿದೆ. ಇಲ್ಲ ಅತ್ತೆ ಕೂಡ ಅವರು ಫ್ರೈ ಮಾಡ್ತೀನಿ ಅಂತ ಮಾಡ್ತಿದ್ರು. ನೋಡಿ ಇಲ್ಲಿ ನಮ್ಮನ್ನು ಬಿಟ್ಟು ಹೋಗ್ತಾ ಇಲ್ಲ. ಇನ್ನು ಇವಳು ಅವಳು ಕೂಡ ಅಡುಗೆ ಮಾಡ್ತಾಯಿದ್ರೆ ಎಲ್ಲ ಸುತ್ತಮುತ್ತ ಹಿಂದಿಂದನೇ ಇರ್ತಾರೆ. ಇನ್ನೂ ಬಾಳೆಹಣ್ಣು ಹಣ್ಣಾಗಿಲ್ಲ, ಅದನ್ನೇ ಬೇಕು ಅಂತ ಕೇಳ್ತಾ ಇದ್ದ. ಈಗ ನಾನಿಲ್ಲಿ ಎರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಸುತ್ತ ಎಣ್ಣೆ ಬಿಟ್ಟು ಅದೆಲ್ಲ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಒಂದು ಇಡೀ ಪುದೀನ ಸೊಪ್ಪು ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಷ್ಟ್ರಲ್ಲಿ ನಾವಿಲ್ಲಿ ಮ್ಯಾರಿನೇಟ್ ಮಾಡ್ಕೊಬೇಕು. ಇದು ಮೆತ್ತಗಾಗೋಷ್ಟ್ರಲ್ಲಿ ಇಲ್ಲೊಂದು ಹತ್ತರಿಂದ ಹದಿನೈದು ನಿಮಿಷಕ್ಕೆ ಮ್ಯಾರಿನೇಟ್ ಆಗಿರುತ್ತೆ. ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು, ಗರಂ ಮಸಾಲ, ಇಷ್ಟು ಮೊಸರು ಒಂದು ಅರ್ಧ ಕಪ್ ಮೊಸರು ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಇದಕ್ಕೇ ರುಚಿನೂ ಹಾಕ್ಕೊಂಬಿಡಬೇಕು, ಹಿಡ್ದಿರುತ್ತೆ ನೀಟಾಗೆ. ಒಂದು ಹದಿನೈದು ನಿಮಿಷ ನೆನೆದ್ರೆ ಸಾಕು. ಇದನ್ನು ಕೂಡ ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷ ನೆನೆಯೋಕ್ಕೆ ಪಕ್ಕಕ್ಕೆ ಎತ್ತಿಟ್ಬಿಟ್ಟು ಈಗ ಅದು ಮೆತ್ತಗಾಗಿದೆಯಾ ಅಂತ ಫ್ರೈ ಮಾಡ್ತಾಯಿದೆ.
ಕಂಪ್ಲೀಟಾಗಿ ಮೆತ್ತಗಾದ ಮೇಲೆ ಎಲ್ಲ ಸ್ಪೈಸಸ್ಸು ಹಾಕ್ಕೊಬೇಕು. ಒಂದು ಸ್ಪೂನ್ ಚಿಲ್ಲಿ ಪೌಡ್ರು, ಏನಕ್ಕೆ ಮ್ಯಾರಿನೇಟ್ ಮಾಡಿದ್ದೀನಲ್ಲ ಅದೇ ಇರುತ್ತೆ. ಹದಿನೈದು ನಿಮಿಷ ನೆಂದಾಗಿತ್ತು. ಈಗ ಅದನ್ನು ಕೂಡ ಹಾಕ್ಕೊಂಡು ಅದು ಒಂದು ಹತ್ತು ನಿಮಿಷ ಅದನ್ನು ಬೇಯಿಸ್ಕೊತೀನಿ ಹಾಗೆಯೇ. ಅದಾದಮೇಲೆ ಇಲ್ಲಿ ಮೊಸರು ಬಜ್ಜಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಬಿರಿಯಾನಿ ಮಾಡಿದಾಗ ಅಥವಾ ವೆಜಿಟೇಬಲ್ ಪಲಾವ್ ಮಾಡಿದಾಗ ಮೊಸರು ಬಜ್ಜಿ ಇರಲೇಬೇಕು. ಎಕ್ಸ್ಪೆಷಲಿ ನನಗೇನೆ, ನನಗಂತೂ ತುಂಬ ಇಷ್ಟ ಮೊಸರು ಬಜ್ಜಿ ಕಾಂಬಿನೇಷನ್ ಆಗಿದ್ದರೆ. ಹಾಗೆ ಇಲ್ಲಿ ನಾನೊಂದು ಮೂರು ಪಾವು ಅಕ್ಕಿನೇ ತೊಗೊಂಡಿದ್ದೀನಿ, ಅಂದರೆ ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿ ಹಾಕ್ಕೊಂಡೆ. ಇಲ್ಲಿ ಬಾಸುಮತಿ ರೈಸ್ ಆಗಲಿ ಅಥವಾ ಜೀರೋ ರೈಸ್ ಆಗಲಿ ನಾನು ಯಾವುದನ್ನು ಬಳಸ್ತಾ ಇಲ್ಲ, ನಾನಿಲ್ಲಿ ಸಣ್ಣ ಅಕ್ಕಿ ಬಳಸ್ತಾ ಇದ್ದೀನಿ. ಅದಕ್ಕೊಂದೆರಡು ಸ್ಪೂನ್ ರುಚಿ ಹಾಕ್ಕೊಂಡು ಕುಕ್ಕರ್ ಲಿಡ್ ಮುಚ್ಚಿದ್ರೆ ಬಿರಿಯಾನಿ ರೆಡಿ. ಹಾಗೆ ಅಲ್ಲೇ ಪಾತ್ರೆ ಎಲ್ಲ ಇತ್ತು ಸ್ವಲ್ಪ, ಎಲ್ಲ ಅಲ್ಲೇ ತೊಳೆದು ಇಟ್ಕೊಂಬಿಡೋಣ ಅಂತ ತೊಳಿತಾ ಇದೆ. ಅಡುಗೆ ಮನೆಯೂ ಕೂಡ ಗಲೀಜಾಗಿರುತ್ತಲ್ಲ, ಎಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ನಮ್ಗೆ ಯಾವುದ್ರದ್ದು ಟೆನ್ಷನ್ ಇರಲ್ಲ. ನಾನು ಈಸಿ ಆಗುತ್ತೆ, ಸುಮ್ಮನೆ ನೀರು ವೇಸ್ಟ್ ಆಗುತ್ತೆ. ಈ ಥರ ಒಂದು ಪಾತ್ರೆಗೆ ನೀರು ಬಿಟ್ಕೊಂಬಿಟ್ಟು ಜಾಲಿಸ್ಕೊಂಡು ಜಾಲಿಸ್ಕೊಂಡು ಅಲ್ಲೇ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಬೇಗ ಕ್ಲೀನ್ ಆಗುತ್ತೆ ವಿಮ್ ಹಾಕ್ಕೊಂಡು. ನಾವು ಯಾವಾಗಲೂ ಈಸಿ ಮಾಡ್ಕೊಂಬಿಡಬೇಕು, ಇಲ್ಲ ಅಂತಂದರೆ ನಮಗೆ ರಿಸ್ಕ್ ಅನಿಸುತ್ತೆ. ಅದ್ರ ಜೊತೆಗೆ ಈ ಮಕ್ಕಳು ನೋಡಿಕೊಂಡು ವೀಡಿಯೋ ಮಾಡಿಕೊಂಡು ಇದನ್ನೆಲ್ಲ ಮಾಡೋಷ್ಟ್ರಲ್ಲೂ ಒಂದೊಂದ್ಸಲ ಸಾಕಾಗೋಗುತ್ತೆ. ಅದರಿಂದ ಅಲ್ಲಲ್ಲೇ ಅದ್ರದ್ರ ಕೆಲಸಗಳನ್ನ ಅಲ್ಲಲ್ಲೇ ಮುಗಿಸ್ಕೊಂಬಿಡ್ತೀನಿ. ಕೆಲ್ಸಕ್ಕೆ ಹೋಗೋರೇ ಬ್ಯುಸಿಯಾಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಮನೇಲಿರೋರು ಕೂಡ ತುಂಬ ಬ್ಯುಸಿಯಾಗಿರ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಅವರು ಕೂಡ ಕೆಲಸ ಮಾಡ್ತಾಯಿರ್ತಾರೆ. ಅದರಿಂದ ನಾವು ಎಲ್ರಿಗೂ ನೀವೇನು ಮನೇಲಿರ್ತೀರಾ, ಏನು ಕೆಲಸ ಇರುತ್ತೆ ಅಂತ ಹೇಳ್ಬಿಡ್ತಾರೆ ಈಸಿಯಾಗೆ. ಬಟ್ ನಮಗೂ ಎಷ್ಟು ಕೆಲಸ ಇರುತ್ತೆ ಅಂತಂದರೆ ಸಂಜೆ ಆದರೂ ಬೇಕಾದ್ರೆ ನಾವು ಕೂತಿರಲ್ಲ, ಅಷ್ಟು ಕೆಲಸ ಇರುತ್ತೆ. ಸೆಲ್ಫ್ ಕೂಡ ಎಲ್ಲ ಅಲ್ಲೇ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ಒಂದು ಒಂಬತ್ತು ಗಂಟೆ ಆಯಿತು ಊಟಕ್ಕೆ ಕೂರೋಷ್ಟ್ರಲ್ಲಿ. ಎಂಟು ಗಂಟೆಗೆಲ್ಲ ಅಡುಗೆ ರೆಡಿ ಆಯಿತು. ಬಟ್ ಎಲ್ಲರೂ ಮಧ್ಯಾಹ್ನ ಸ್ವಲ್ಪ ಲೇಟಾಗಿ ಊಟ ಮಾಡಿದ್ರಿಂದ ಯಾರಿಗೂ ಅಷ್ಟು ಹಶ್ವಿರಲಿಲ್ಲ. ಅದರಿಂದ ಒಂದು ಒಂಬತ್ತು ಗಂಟೆಗೆ ಊಟಕ್ಕೆ ಕೂತ್ಕೊಂಡ್ವಿ, ಎಲ್ಲನೂ ಕ್ಲೀನ್ ಆಯಿತು. ಮತ್ತು ಸುಮಾರು ಜನ ನಿಮಗೆ ಮೂರು ಮಗುನಾ ಅಂತ ನನಗೆ ಕೇಳಿದ್ದಾರೆ, ಕಮೆಂಟ್ಸ್ ಮಾಡಿದ್ದಾರೆ, ನಾರ್ಮಲ್ ಡೆಲಿವರಿ ಆಗಿದೆಯಾ ಅಂತ. ಹೌದು, ನನಗೆ ಮೂರು ಮಗು, ಇಬ್ಬರು ಹೆಣ್ಮಕ್ಳಿದ್ದಾರೆ, ಒಂದು ಗಂಡು ಮಗು ಇದೆ. ಮೂರು ಕೂಡ ನನಗೆ ನಾರ್ಮಲ್ ಡೆಲಿವರಿನೇ ಆಗಿರೋದು. ಸುಮಾರು ಜನ ನೀವೆಲ್ಲಿರೋದು ಹೇಳಿ ಅಂತ ಹೇಳಿದ್ದಾರೆ. ನಾನು ಎಲ್ಲದಕ್ಕೂ ನೆಕ್ಸ್ಟ್ ವೀಡಿಯೋಗಳಲ್ಲಿ ಕಮೆಂಟ್ ಮಾಡ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕನೆಕ್ಟ್ ಆಗಿ. ಮಕ್ಕಳು ಕೂಡ ಊಟ ಮಾಡ್ತಿದ್ದಾರೆ. ಹೀಗೆ ಸಪೋರ್ಟ್ ಮಾಡಿ. Thank you.